ಜಪಾನಲ್ಲಿ Kannada rajyothsava ಬಹಳ ಅದ್ದೂರಿಯಾಗಿ ನಡೀತು. ನಮ್ಮ ನಾಡಗೀತೆನ ಹಾಡೋದ್ರ ಮೂಲಕ ಕಾರ್ಯಕ್ರಮನ ಶುರು ಮಾಡಿದ್ರು. ಇವತ್ತಿನ ಕಾರ್ಯಕ್ರಮದಲ್ಲಿ ಹಾಡು, ನೃತ್ಯ, ವಾದ್ಯ ಎಲ್ಲನೂ ಇತ್ತು. ಪ್ರತಿಯೊಬ್ಬರು ಅದ್ಭುತವಾಗಿ ಪ್ರದರ್ಶನ ನೀಡಿದ್ರು. ಸಪ್ತ ಸಾಗರದಾಚೆ ನಮ್ಮ ಕರ್ನಾಟಕದ ಬಾವುಟ ರಾರಾಜಿಸ್ತಿದೆ. ಎಲ್ಲ kannadigaru ಒಟ್ಟಾಗಿ ಹಬ್ಬನ ಮಾಡ್ತಾ ಇದ್ದೀವಿ. ಇನ್ನಷ್ಟು ಮೆರುಗು ನೀಡಿದಂದ್ರೆ ಈ ಕಂಸಾಳೆ ನೃತ್ಯ. ಇದು ನಮ್ಮ ಕರ್ನಾಟಕದ ವಿಶೇಷವಾದ ಜಾನಪದ ಕಲೆ. ಕಂಚಿನ ವಾದ್ಯದಲ್ಲಿ ತಾಳ ಹಾಕ್ತಾ ಇವರು ಹೆಜ್ಜೆ ಹಾಕ್ತಾ ಇದ್ದಾರೆ. ಇವರ ವೇಷಭೂಷಣ ನೋಡಿ ಎಷ್ಟು ವಿಭಿನ್ನವಾಗಿದೆ. ಕಂಸಾಳೆ ಕಲೆ ಹುಟ್ಟಿದ್ದು ಮಲೆ ಮಹದೇಶ್ವರ ಸ್ವಾಮಿ ಸಮುದಾಯದಲ್ಲಿ. ಹಿಂದಿನ ದಿನಗಳಲ್ಲಿ ಮಹದೇಶ್ವರನ್ ಬೆಟ್ಟ ಹತ್ತುವಾಗ ಕಾಲ್ನಡಿಗೆಯಲ್ಲೇ ಗುಂಪು ಗುಂಪಾಗಿ ಹೋಗ್ತಾ ಇದ್ರು. ಕಾಡೊಳಗಡೆ ಹೋಗುವಾಗ ಪ್ರಾಣಿಗಳಿಂದ ರಕ್ಷಣೆಗೋಸ್ಕರ ಈ ಕಂಚಿನ ವಾದ್ಯದಲ್ಲಿ ತಾಳ ಹಾಕೋದ್ರ ಮೂಲಕ ಈ ಕಂಸಾಳೆ ಕಲೆ ಹುಟ್ಟುಕೊಂತು. ಕರ್ನಾಟಕದ ಪರಂಪರೆಯನ್ನ ಪ್ರತಿನಿಧಿಸುವಂತಹ ಕೈಮಗ್ಗದ ಸೀರೆಗಳು ಹಾಗೆ ಕರಕುಶಲ ವಸ್ತುಗಳ ಪ್ರದರ್ಶನ ಕೂಡ ಮಾಡಿದ್ರು.